My heart's full of flames, full of flames.
Hi ಗುರು, ನಾನು ನಿಮ್ಮ Kichcha gaming Kannadiga. Welcome welcome back to the new video. ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಸ್ಟಾರ್ಟಿಂಗಲ್ಲೇ ವಿಡಿಯೋ ನೋಡಿಬಿಟ್ಟು ಗೊತ್ತಾಗಿರುತ್ತೆ. ಸೊ ಆದ್ರೂ ಹೇಳ್ತಾ ಇದ್ದೀನಿ, ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು B G M I four point one ಅಪ್ಡೇಟಲ್ಲಿ event ಹೇಗಿದೆ, ಸೊ ಏನೆಲ್ಲ ಫೀಚರ್ ಕೊಟ್ಟಿದ್ದಾರೆ ಫೋರ್ ಪಾಯಿಂಟ್ ಅಪ್ಡೇಟಲ್ಲಿ ಅಂತ ಸೊ ತಿಳಿಸ್ಕೊಡ್ತೀನಿ. ಹಾಗೆ B G M I release date ಬಂದ್ಬಿಟ್ಟು ಇದೇ ತಿಂಗಳು ಹದಿಮೂರನೇ ತಾರೀಕಿಗೆ ಬರುತ್ತೆ. ಸೊ ಆಲ್ರೆಡಿ ಗ್ಲೋಬಲಲ್ಲಿ ಬಂದಾಗಿದೆ. ಸೊ ಬನ್ನಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ಅಂತ. ಸೊ ಪಟ ಪಟ ಲೈಕ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡಿರಿ. ಹಾಗೆ ಕನ್ನಡ ಗೇಮರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಬನ್ನಿ ವಿಡಿಯೋ ಟಾಪಿಕ್ ಕಡೆ ಹೋಗೋಣ. ಓಕೆ ಗುರು, ಇವೆಂಟ್ ಮ್ಯಾಪ್ ನೋಡೋದಾದ್ರೆ ನೋಡಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇವೆಂಟ್ ಮ್ಯಾಪ್ ಬಂದ್ಬಿಟ್ಟು ಎರಂಗಲಲ್ಲಿ ಸೊ ತೋರಿಸ್ತಾ ಇದ್ದೀನಿ, ಲಿಪಿಕ್ಕಿನ ಡೌನ್ಲೋಡ್ ಆಗಿಲ್ಲ. ಸೊ ಇವೆಂಟ್ ಮ್ಯಾಪ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಸೊ ಬನ್ನಿ ಓಕೆ ಗುರು, ಸ್ಟಾರ್ಟ್ ಮಾಡಿಬಿಟ್ಟು ನೋಡೋಣ. ಸೊ ಡಿ ವರ್ಸಸ್ ಸ್ಕ್ವಾಡ್ ಹಾಕೊಂಡಿದ್ದೀನಿ ಮೊದಲನೇ ಮ್ಯಾಚು. ಸೊ ಯಾವ ಥರ ಇರುತ್ತೆ ಸೊ ನೋಡೋಣ, ಏನೆಲ್ಲ ಫ್ಯೂಚರ್ಸ್ ಕನೆಕ್ಟ್ ಮಾಡ್ತೀನಿ ಒಂದೇ ಮ್ಯಾಚಲ್ಲಿ ಅಂತ ಸೊ ತಿಳಿಸ್ಕೊಡ್ತೀನಿ. ಫಟಾಫಟ್ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಗುರು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ ಬನ್ನಿ. ಸೊ ನೋಡಿ ಎರಡು ಇವೆಂಟ್ ಇದೆ ಮ್ಯಾಪಲ್ಲಿ ಬಂದ್ಬಿಟ್ಟು. ಸೊ ನಾನು ಬಂದ್ಬಿಟ್ಟು ಒಂದು ಇವೆಂಟ್ಗೆ ಹೇಳ್ಕೊತಾ ಇದ್ದೀನಿ. ಸೊ ಮೇಲ್ಗಡೆ ಪ್ಯಾರಾಚುಟ್ ಲ್ಯಾಂಡ್ ಆದ ತಕ್ಷಣ ಸೊ ಇವೆಂಟ್ ಈ ಥರ ಕಾಣಿಸ್ತಾ ಇರುತ್ತೆ. ಸೊ ಸಖತ್ತಾಗಿದೆ ಐಸ್ಲ್ಯಾಂಡ್ ಇವೆಂಟ್ ಬಂದ್ಬಿಟ್ಟು. ಸೊ ಬನ್ನಿ ಏನೆಲ್ಲ ಫ್ಯೂಚರ್ಸ್ ಇದಾವಂತ ಸೊ ನೋಡೋಣ. ಸೊ ಲ್ಯಾಂಡ್ ಇನ್ನೇನು ಸದ್ಯದಲ್ಲ ಲ್ಯಾಂಡ್ ಆಗ್ತೀನಿ. ಸೊ ನೋಡೋಣ ಬನ್ನಿ. ಹಾಯ್ ಗುರು, ಸಖತ್ತಾಗೈತೆ ಗುರು. ಶುಭ ಎಲ್ಲ ಇವೆಂಟ್ ಎಲ್ಲ ಬಂದ್ಬಿಟ್ಟು ಐಸ್ಲ್ಯಾಂಡ್ ಕೊಟ್ಟಿದ್ದಾರೆ, ಸಖತ್ತಾಗೈತೆ. ಸೊ ಇಳ್ಕೊಂಬಿಟ್ಟು ನೋಡೋಣ ಬನ್ನಿ. ಓಕೆ ಗುರು, ಸೊ ನೋಡೋಣ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಈವೆಂಟ್ಗೆ ಲ್ಯಾಂಡ್ ಆಗಿದ್ದೀನಿ. ಸೊ ಈವೆಂಟಲ್ಲಿ ಬಂದ್ಬಿಟ್ಟು ಸೊ ಮನೆ ಬಗ್ಗೆ ಮಾತಾಡೋಣ first of all. So opening ಏನಾದರೂ ಕೊಟ್ಟಿದ್ದಾನ ಇಲ್ವಾ ಅಂತ. ಸೊ ಇಲ್ಲೊಬ್ಬ ಎನಿಮಿ ಬಂದಿದ್ದ, ಆರಾಮಾಗಿ ಕಿಲ್ ಎತ್ಕೊಂಡೆ. ಸೊ ನೋಡೋಣ ಬನ್ನಿ. ಸೊ ಇಲ್ಲಿ ಲೂಟಿ ಮಾಡ್ಕೊಂಬಿಟ್ಟು ಸೊ ಮನೆ ಬಗ್ಗೆ ಮಾತಾಡೋಣ. ಸೊ ಮನೆ ಬಗ್ಗೆ ಮಾತಾಡ್ಬೇಕಂದ್ರೆ ಇವೆಂಟ್ ಮನೆ ಬಗ್ಗೆ ತುಂಬ ಸಖತ್ತಾಗಿ ಕೊಟ್ಟವನೆ. ಸೊ ಎಲ್ಲ ಗ್ರಾಫಿಕ್ಸ್ ಬಂದ್ಬಿಟ್ಟು ಬೆಂಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿರಿ, ಈ ಐಸ್ಲ್ಯಾಂಡ್ ಇವೆಂಟ್ ಬಂದ್ಬಿಟ್ಟು ಸಖತ್ತಾಗೈತೆ. ಸೊ ಹೋದ ಇವೆಂಟ್ ಬಂದ್ಬಿಟ್ಟು ಎಲ್ಲ ಸೊ ಒಂಥರ ಕತ್ಲೆ ಕತ್ಲೆ ಥರ ಕೊಡ್ತಾ ಇದ್ದ. ಸೊ ಇವೆಂಟ್ ಒಳಗಡೆ ಹೋಗ್ಬಿಟ್ರೆ ಬೇಜಾರಾಗ್ಬಿಡೋದು ಗುರು, ಯಾವನ್ ಎಲ್ಲಿ ಹೊಡಿತವನ ಯಾವನ್ ಎಲ್ಲಿ ಸೊ ಇದವನ ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ ಫೋರ್ ಪಾಯಿಂಟ್ ಜೀರೋ ಅಪ್ಡೇಟಲ್ಲಿ. ಸೊ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ತುಂಬ ಸಖತ್ತಾಗಿ ಕೊಟ್ಟವನು. ಸೊ ಇವೆಂಟ್ ಬಂದ್ಬಿಟ್ಟು ನೋಡಿ, ಸೊ ಮನೆಗಳ ಬಗ್ಗೆ ಸೊ ಹೇಳೋದೇ ಬೇಡ, ತುಂಬ ಸಖತ್ತಾಗಿ ಕೊಟ್ಟವನು. ಆರಾಮಾಗಿ ಸ್ವಲ್ಪ ಹೊತ್ತು ಸಮಾಧಾನದಿಂದ ಸೊ ಆಡ್ಬೋದು. ಸೊ ಕ್ಯಾಂಪಿಂಗ್ ಮಾಡಿಬಿಟ್ಟು ಸಖತ್ತಾಗಿ ಇದಾವೆ. ಸೊ ಹೌಸ್ ಬಂದ್ಬಿಟ್ಟು ಓಕೆ. ಸೊ ಮತ್ತು ಸೊ ಇದರಲ್ಲಿ ಬಂದ್ಬಿಟ್ಟು ಏನಲ್ಲ ಫ್ಯೂಚರ್ಸ್ ಇದಾವಂತ ಸೊ ನೋಡೋಣ. First of all so like ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡಿರಿ, ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ತುಂಬ ಆರಾಮಾಗಿ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ನೀವು ಆರಾಮಾಗಿ ನೋಡ್ಬೋದು. ಸೊ ಸರ್ಚ್ ಮಾಡೋದು ಬೇಕಾಗಿರಲ್ಲ. ಸೊ ಹಾಗಾಗಿ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡಿರಿ. ಬನ್ನಿ, ಸೊ ಏನೆಲ್ಲ ಫೀಚರ್ಸ್ ಇದೆ ಅಂತ ಸೊ ತಿಳಿಸ್ಕೊಡ್ತೀನಿ. So first of all graphics ಬಗ್ಗೆ ಮಾತಾಡೋಣ. ನೋಡಿರಿ, ಇವೆಂಟಲ್ಲಿ ಬಂದ್ಬಿಟ್ಟು ಹೋದೋ ಸೀಸನಲ್ಲಿ ಬಂದ್ಬಿಟ್ಟು ಎಲ್ಲ ಕತ್ಲೆ ಕತ್ತೆ ಇರೋದು. ಇವೆಂಟಲ್ಲಿ ಬಂದ್ಬಿಟ್ಟು ಈ ಈ season four point one update season ಬಂದ್ಬಿಟ್ಟು ಸೊ ನೋಡಿರಿ ಗ್ರಾಫಿಕ್ಸ್ ಬಂದ್ಬಿಟ್ಟು ತುಂಬ ಸಖತ್ತಾಗಿ ಕೊಟ್ಟವನು. ಸೊ ಐಸ್ಲ್ಯಾಂಡ್ ಬಂದ್ಬಿಟ್ಟು ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅನಿಸುತ್ತೆ. ನೋಡಿ ಗುರು ಯಾವ ಥರ ಇದೆ. ಸೊ ಐಸ್ಲ್ಯಾಂಡ್ ಸೊ ಆರಾಮಾಗಿ ಸಖತ್ತಾಗಿ ಗೇಮ್ ಪ್ಲೇ ಮಾಡ್ಬೋದು ಗುರು. ಈವೆಂಟಲ್ಲಿ ಬಂದ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಸೊ ಆರಾಮಾಗಿ ಗೇಮ್ ಪ್ಲೇ ಮಾಡ್ಬೋದು. ಸೊ ಆರಾಮಾಗಿ ಕ್ಯಾಂಪಿಂಗ್ ಮಾಡ್ಕೊಂಬಿಟ್ಟು ಇಲ್ಲೊಂದು ಫೀಚರ್ ಕೊಟ್ಟಿದ್ದಾರೆ. ಸೊ ಅದು ಯಾವ ಥರ ವರ್ಕ್ ಆಗುತ್ತೆ ನೋಡೋಣ ಬನ್ನಿ. ಸೊ ಇದರಲ್ಲಿ ಫೈರ್ ಕೂಡ ಮಾಡ್ಬೋದು ನೋಡಿ. ಸೊ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಎನ್ವಿಸ್ ಏನಾದರೂ ಕ್ಯಾಂಪಿಂಗ್ ಮಾಡ್ಕೊಂಡಿದ್ರೆ ಸೊ ಆರಾಮಾಗಿ ಈ ಥರ ಫೈರ್ ಮಾಡಿಬಿಟ್ಟು ಸೊ ಒಂದೇ ಸರಿ ಸೊ ಎನ್ವಿಸ್ಗೆ ಕಿಲ್ ಮಾಡ್ಬೋದು. ಓಕೆ ಗುರು, ನೆಕ್ಸ್ಟ್ ಫ್ಯೂಚರ್ ಬಗ್ಗೆ ಹೇಳ್ಬೇಕಂದ್ರೆ ಸೊ ಇವೆಂಟಲ್ಲಿ ಬಂದ್ಬಿಟ್ಟು ಸೊ ನಾವು ಬಂದ್ಬಿಟ್ಟು ಓಪನ್ ಲೂಟ್ ಕ್ರಿಯೇಟಿವ್ ಓಪನ್ ಮಾಡ್ತೀವಲ್ವ, ಸೊ ಅದು ಬಂದ್ಬಿಟ್ಟು ಮೂರು ಜಾಗದಲ್ಲಿ ಕೊಟ್ಟಿದ್ದಾರೆ. ಸೊ ಒಂದಲ್ಲ, ಸೊ ಸಖತ್ತಾಗಿ ಆರಾಮಾಗಿ ಸೊ ಓಪನ್ ಕ್ರಿಯೇಟಿವ್ ಮಾಡ್ಕೊಂಬಿಟ್ಟು ಆರಾಮಾಗಿ ಲೂಟಿ ಮಾಡ್ಕೊಂಬಿಟ್ಟು ಸೊ ಫೈಟ್ಗೆ ರೆಡಿ ಆಗ್ಬೋದು. ಓಕೆ ಬನ್ನಿ, ಸೊ ನೋಡೋಣ. ನೋಡ್ರಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ.
ಈವೆಂಟಲ್ಲಿ ಬಂದ್ಬಿಟ್ಟು.
ಸೊ ಲೂಟ್ ಓಪನ್ ಕ್ರಿಯೇಟಿವ್ ಮಾಡ್ತೀವಿ ಅಲ್ವಾ, ಸೊ ಅದು ಬಂದ್ಬಿಟ್ಟು ಮೂರು ಪ್ಲೇಸ್ ಹತ್ರ ಕೊಟ್ಟಿದ್ದಾನೆ. ಒಂದು ಬಂದ್ಬಿಟ್ಟು ಬಿಗ್ ಆಗಿರುತ್ತೆ, ಸೊ ಇನ್ನೊಂದು ಬಂದ್ಬಿಟ್ಟು ಸ್ಮಾಲ್ ಆಗಿರುತ್ತೆ. ಎರಡು ಚಿಕ್ಕ ಲೂಟ್ ಕ್ರಿಯೇಟಿವ್ ಮಾಡೋದು ಕೊಟ್ಟಿದ್ದಾನೆ. ಸೊ ಒಂದು ಬಂದ್ಬಿಟ್ಟು ದೊಡ್ಡದು ಕೊಟ್ಟಿದ್ದಾನೆ. ಸೊ ಈ ಥರ ಫ್ಯೂಚರ್ಸ್ ಕೊಟ್ಟಿದ್ದಾನೆ. ಸೊ ಮತ್ತೊಂದು ಫ್ಯೂಚರ್ ನೋಡ್ರಿ, ನೀವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವ. ಸೊ ಈ ಥರ ಸೊ ನೀವು ಐಸ್ಲ್ಯಾಂಡ್ನ ಮಾಡ್ಕೊಂಬಿಟ್ಟು ಆದಿ ಮಾಡ್ಕೊಂಬಿಟ್ಟು ಆರಾಮಾಗಿ ಸೊ ಮನೆ ಮೇಲಾದ್ರೂ ಹೋಗ್ಬೋದು ಆರಾಮಾಗಿ. ಇದೊಂದು ಫೀಚರ್ಸ್ ಕೊಟ್ಟಿದ್ದಾನೆ. ಸೊ ಅದು ಬಂದ್ಬಿಟ್ಟು ನಾನು ಲಾಸ್ಟ್ ಎಂಡಿಂಗಲ್ಲಿ ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನೋಡಿರಿ, ಇದು ಬಂದ್ಬಿಟ್ಟು main important open creative. So ಅಲ್ಲಿ ತೋರಿಸ್ತಿಲ್ಲ, ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ತೋರಿಸ್ತಿದಲ್ವ, ಸೊ ಓಪನ್ ಕ್ರಿಯೇಟಿವ್ ಅದು ಬಂದ್ಬಿಟ್ಟು ಸ್ಮಾಲು, ಇದು ಬಂದ್ಬಿಟ್ಟು ಬಿಗ್ಗು. ಸೊ ಈ ಥರ ಎಲ್ಲ ಲೂಟ್ ಓಪನ್ ಕ್ರಿಯೇಟಿವ್ ನೋಡಿ, ಮ್ಯಾಜಿಕ್ ಗುರು ಸಖತ್ತಾಗಿ ಕೊಟ್ಟನು. ವಾವ್, ಬ್ಯೂಟಿಫುಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಓಪನ್ ಕ್ರಿಯೇಟಿವ್ ಈ ಥರ ಇದೆ. ಸೊ ಸಖತ್ತಾಗೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬಂದ್ಬಿಟ್ಟು ಬೆಂಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಬನ್ನಿ, ಇನ್ನು ಏನೆಲ್ಲ ಫ್ಯೂಚರ್ಸ್ ಇದಾವೆ ಸೊ ತಿಳಿಸ್ಕೊಡ್ತೀನಿ ಗುರು. ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬೆಂಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಸೊ ಹೋದ ಸೀಸನ್ ಕಡೆ ಹೋಗೋದಾದರೆ, so four point zero update ಕಡೆ ಹೋಗೋದಾದರೆ, ಸೊ ತಲೆನೋವು ಗುರು. ಅಪ್ಡೇಟ್ ಬಂದ್ಬಿಟ್ಟು ಕಚಡ ಥರ ಕೊಟ್ಟಿದ್ದ. ಈವೆಂಟ್ ಬಂದ್ಬಿಟ್ಟು ಎಲ್ಲಿ ನೋಡಿದ್ರು ಓಪನಿಂಗ್ ಓಪನಿಂಗ್, ಎಲ್ಲಿ ನೋಡಿದ್ರು ಫೈರು, ಎಲ್ಲಿ ನೋಡಿದ್ರೆ ಎನ್ವಿಸ್ ಬಾಕ್ಸು, ಎಲ್ಲ ಓಪನಿಂಗ್ ಕೊಟ್ಬಿಟ್ಟಿದ್ದೆ. ಗೇಮರ್ಸ್ಗಂತ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಗೇಮ್ ಆಡೋದನ್ನೇ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ರು. ಓಕೆ ಇರಲಿ. ಸೊ ಇಲ್ಲೊಂದು ಫೀಚರ್ ಕೊಟ್ಟಿದ್ದಾನೆ. ಸೊ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಸೊ ಅದರ ಒಳಗಡೆ ಸೊ ಡ್ರೈವಿಂಗ್ದು ಸೊ ಕೊಟ್ಟಿರ್ತಾರೆ. ಸೊ ಅದನ್ನು ಒಳಗಡೆ ಕ್ಲಿಕ್ ಮಾಡಿದರೆ ಒಳಗಡೆ ಹೋಗ್ತೀವಿ. ಸೊ ನಾವು ಬಂದ್ಬಿಟ್ಟು ಇವೆಂಟ್ ಬಿಟ್ಬಿಟ್ಟು ಆಚೆ ಕಡೆ ಹೋಗ್ಬೇಕಂದ್ರೆ ಸೊ ನಾವು ಅದನ್ನು ಕ್ಲಿಕ್ ಮಾಡಿದ್ರೆ ನೋಡಿರಿ, ನೀವು ಯಾವ ಕಡೆ ಹೋಗ್ಬೇಕು ಆ ಕಡೆ ಸೊ ಮಾರ್ಕ್ ಮಾಡ್ಕೊಂಬಿಟ್ಟು ಆರಾಮಾಗಿ ಈ ಥರ ಸೊ ಹಾರ್ಕೊಂಬರ್ಬೋದು. ಸೊ ಬೆಂಕಿ ಸಖತ್ತಾಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಫ್ಯೂಚರ್ ಬಂದ್ಬಿಟ್ಟು. ಸೊ ನಾನು ಸ್ಟಾರ್ಟಿಂಗ್ಗೆ ತೋರಿಸಿದ್ನಲ್ವ ಐಸ್ಲ್ಯಾಂಡ್, ಸೊ ಈ ಥರ ಸೊ ಮಾಡ್ಕೊಂಬಿಟ್ಟು ಆರಾಮಾಗಿ ಬರ್ಬೋದು. ನೀವೇನಾದರೂ ನದಿ ಹತ್ರ ಸೊ ನೀರಲ್ಲಿ ಏನಾದರೂ ಸಿಗಾಕೊಂಡಿದ್ರೆ ಸೊ ಜೂನ್ ಬರೋ ಟೈಮಲ್ಲಿ ಸೊ ಈ ಫ್ಯೂಚರ್ನ ಸೊ ಆರಾಮಾಗಿ ಸೊ ವರ್ಕ್ ಆಗುತ್ತೆ. ಸೊ ಆರಾಮಾಗಿ ನೀರು ಬಿಟ್ಬಿಟ್ಟು ಆಚೆ ಕಡೆ ಬರ್ಬೋದು. ಸೊ ನೀವು ನಿಮ್ಮ ಟೀಮರ್ಸ್ ಸೇರ್ಕೊಂಬಿಟ್ಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಲಾಸ್ಟ್ ಸ್ಟಾರ್ಟಿಂಗೇ ತೋರಿಸಿದ್ನಲ್ವ ಸೊ ಫೈರ್ ಮಾಡೋದು. ಸೊ ಅದೇ ಇದು ಸ್ಕಿಟ್ ಬೋರ್ಡ್ ಆಗಿ ಕೂಡ ಯೂಸ್ ಆಗುತ್ತೆ ಗುರು. ಇದೊಂದು ಬೆಂಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇ ಇದರಲ್ಲಿ ಸೊ ಎನ್ವಿಸ್ಗೆ ಕಿಲ್ಲು ಮಾಡ್ಬೋದು, ಹಾಗೆ ಸ್ಕಿಟ್ ಬೋರ್ಡ್ ಕೂಡ ಯೂಸ್ ಮಾಡ್ಕೊಬೋದು ಈ ಥರ. ಸೊ ಎರಡೆರಡು ಫೀಚರ್ಸ್ ಕೊಟ್ಟಿದ್ದಾರೆ, ಸ್ಕಿಟ್ ಬೋರ್ಡಲ್ಲೇ ಫೈರ್ ಬಟನ್ ಕೊಟ್ಟಿದ್ದಾರೆ. ಸೊ ಸಖತ್ತಾಗೈತೆ ಅಪ್ಡೇಟ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬಂದ್ಬಿಟ್ಟು ಬೆಂಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ನಾನು ಫೈರು ಮಾಡಿದೆ, ಹಾಗೆ ಸೊ ಸ್ಕಿಟ್ ಬೋರ್ಡನ್ನು ಹಾಕ್ಕೊಂಡು ಬಂದೆ. ಸೊ ಈ ಥರ ಫೀಚರ್ಸ್ ಕೊಟ್ಟಿದ್ದೇನೆ. ಸೊ ನನಗಂತೂ ನನಗಂತೂ ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬಂದ್ಬಿಟ್ಟು ತುಂಬ ಅಂದ್ರೆ ತುಂಬಾ ಇಷ್ಟ ಆಗಿಬಿಟ್ಟೈತೆ. ಸೊ ಇಲ್ಲೊಬ್ಬ ಎನಿವಿದ್ದ, ಸೊ ಆರಾಮಾಗಿ ಅವನ್ನ ಕಿಲ್ ಎತ್ಕೊಂಡೆ. ಸೊ ನೋಡಿ, ಇಲ್ಲೊಂದು ಫೀಚರ್ ಕೊಟ್ಟಿದ್ದೇನೆ. ಸೊ ನೀವು ಕಿಲ್ ಮಾಡಿರ್ತಕ್ಕಂಥ ಎನಿಮಿನ ಸೊ ಲೂಟ್ ಕ್ರಿಯೇಟ್ ಇರುತ್ತಲ್ಲ, ಸೊ ನಿಮ್ಮ ಟೀಮೇಟ್ಸ್ಗೆ ತೊಗೊಂಡೋಗ್ಬಿಟ್ಟು ಆರಾಮಾಗಿ ಕೊಡ್ಬೋದು ಈ ಥರ. ಸೊ ನಾನು ತೋರಿಸ್ದೆ ಅಲ್ವಾ ಸೊ ವಿಡಿಯೋದಲ್ಲಿ. ಸೊ ಆ ಥರ ಎನಿಮಿಸ್ನ ಕಿಲ್ ಮಾಡ್ಕೊಂಬಿಟ್ಟು ಆರಾಮಾಗಿ ಸೊ ನೀವು ಲೂಟ್ ಕ್ರಿಯೇಟಿವ್ ತೊಗೊಂಬಿಟ್ಟು ನಿಮ್ಮ ಟೀಮೇಟ್ಸ್ಗೆ ಕೊಡ್ಬೋದು ಆರಾಮಾಗಿ. ಸೊ ನಿಮ್ಮ ಟೀಮೇಟ್ಸ್ ಯಾರಾದರೂ ಇರ್ತಾರಲ್ವ ಸೊ ಲೂಟಿ ಮಾಡೋರು, ಸೊ ಅಂಥವ್ರಿಗೆ ಸೊ ತೊಗೊಳ್ಳೋ ಲೂಟ್ ಬಾಕ್ಸ್ ಅಂತ ಕೊಡ್ಬೋದು ಆರಾಮಾಗಿ. ಇಲ್ಲೊಬ್ಬ ಇಲ್ಲಿ ಇಬ್ಬರು ಎನ್ವಿಸ್ ಬಂದಿದ್ರು. ಸೊ ಆರಾಮಾಗಿ ಕಿಲ್ ಎತ್ಕೊಂಡೆ, ಎತ್ಕೊಬಿಟ್ಟು ಸ್ಕಿಟ್ ಬೋರ್ಡ್ ಯೂಸ್ ಮಾಡ್ಕೊಂಬಿಟ್ಟು ಮತ್ತೆ ಹೋದೆ. ಇಲ್ಲೊಬ್ಬ ಸ್ಕಿಟ್ ಬೋರ್ಡು ಯೂಸ್ ಮಾಡ್ಕೊಂಬಿಟ್ಟು ಇಲ್ಲೊಬ್ಬ ಬಂದಿದ್ದು. ಸೊ ಅವನಿಗೂ ಆರಾಮಾಗಿ ಕಿಲ್ ಎತ್ಕೊಂಡೆ. ಸೊ ನೋಡಿರಿ, ಸ್ಕಿಟ್ ಬೋರ್ಡ್ ಈ ಥರ ಕೆಳಗಡೆ ಹೋಗ್ಬೋದು, ಫುಲ್ ಮೇಲ್ಗಡೆನೇ ಹೋಗುತ್ತೆ ಸ್ಕಿಟ್ ಬೋರ್ಡು. ಇದು ಬಂದ್ಬಿಟ್ಟು ಸಖತ್ತಾಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸ್ಕಿಟ್ ಬೋರ್ಡ್ ಬಂದ್ಬಿಟ್ಟು. ಓಕೆ, ಸೊ ಮತ್ತೊಬ್ಬ ಇಲ್ಲೊಬ್ಬ ಇದ್ದ ಕ್ಯಾಂಪ್ ಮಾಡ್ಕೊಂಬಿಟ್ಟು ಸೊ ಅವ್ನಿಗೆ ಆರಾಮಾಗಿ ಕಿಲ್ ಎತ್ಕೊಂಡೆ. ಸೊ ಇಲ್ಲಿ ನಮ್ಮ ಟೀಮೇಟ್ಸ್ ಒಂದು ಮೂರು ಕಿಲ್ ಎತ್ಕೊಂಡೆ, ನಾನೊಂದು ಮೂರು ಕಿಲ್ ಎತ್ಕೊಂಡೆ. ಸೊ ಗೇಮ್ ಪ್ಲೇ ಬಂದ್ಬಿಟ್ಟು ತುಂಬ ಸಖತ್ತಾಗಿ ನಡೀತು. ಮತ್ತು ನೋಡಿರಿ, ಸ್ಕಿಟ್ ಬೋರ್ಡು ಯೂಸ್ ಮಾಡ್ಕೊಂಬಿಟ್ಟು ತೋರಿಸ್ತೀನಿ. ನೋಡಿರಿ, ನಾನು ಆಗ ಬಂದ್ಬಿಟ್ಟು ಕೆಳಗಡೆ ಹೋದೆ ಸ್ಕಿಟ್ ಬೋರ್ಡ್ ಹಾಕೊಂಬಿಟ್ಟು, ಈಗ ಬಂದ್ಬಿಟ್ಟು ಮೇಲೇ ಹೋಗ್ತಾ ಇದ್ದೀನಿ. ಈ ಥರ ಸ್ಕಿಟ್ ಬೋರ್ಡು ಯೂಸ್ ಆಗುತ್ತೆ ಮತ್ತು ಫೈರ್ ಬಟನ್ ಕೂಡ ಕ್ಲಿಕ್ ಆಗುತ್ತೆ. ಕ್ಯಾಂಪ್ ಮಾಡ್ಕೊಂಡಿರ್ತಾರಲ್ವ, ಸೊ ಅವ್ರಿಗೆ ಆರಾಮಾಗಿ ಫೈರ್ ಮಾಡ್ಕೊಂಬಿಟ್ಟು ಸೊ ಕಿಲ್ ಎತ್ಕೊಬೋದು. ಸೊ ಇಲ್ಲೊಬ್ಬ ಏನೂ ಇದ್ದ, ಸೊ ಅವನಿಗೂ ಆರಾಮಾಗಿ ಕಿಲ್ ಎತ್ತೀನಿ. ಸೊ ಫಟಾಫಟ್ ಲೈಕ್ ಮಾಡ್ಕೊಳ್ಳಿ ಗುರು. ಯಾರೆಲ್ಲ ಕನ್ನಡದವರು ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡಿರಿ. ಸಪೋರ್ಟ್ ಮಾಡಿ ಕನ್ನಡ ಗೇಮರ್ಸ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ, ಬನ್ನಿ.
ಮತ್ತೊಂದು ಸರಿ ಸ್ಕಿಟ್ ಬೋರ್ಡ್ ಯೂಸ್ ಮಾಡ್ಕೊಂಬಿಟ್ಟು ಸೊ ಮನೆ ಮೇಲ್ಗಡೆ ಬಂದೆ. ಸೊ ಇಲ್ಲೊಬ್ಬ ಸೊ ಎನಿಮಿಸ್ನ ಹುಡ್ಕೊಂಬಿಟ್ಟು ಓಡಾಗ್ತಿದ್ದೆ. ಸೊ ಆರಾಮಾಗಿ ಕಿಲ್ ಹತ್ಕೊಂಡೆ. ಸೊ ನೋಡೋ ಬನ್ನಿ. ಸೊ ಈ ಥರ ಇದೆ ನೋಡ್ರಿ ಗೇಮ್ ಪ್ಲೇ ಬಂದ್ಬಿಟ್ಟು. So four point one update ಬಂದ್ಬಿಟ್ಟು ಈ ಥರ ಇದೆ. ಸೊ ಇಲ್ಲೊಂದು ಬಾಟ ಬಂದಿತ್ತು. ಸೊ ಅವ್ನಿಗೆ ಆರಾಮಾಗಿ ಕಿಲ್ ಎತ್ಕೊಂಡೆ. ಓಕೆ, ಇಲ್ಲೊಬ್ಬ ಎನಿಮಿ ಫೈರ್ ಮಾಡ್ದೆ. ಸೊ ಇಲ್ಲಿ ಕ್ಯಾಂಪ್ ಮಾಡ್ಕೊಂಡಿದ್ದ, ಅವನಿಗೆ ಮೂಲೆ ಹಾಕ್ಬಿಟ್ಟು ಸೊ ಡ್ಯಾಮೇಜ್ ಕೊಟ್ಟೆ. ಸೊ ಇಲ್ಲಿ ಕ್ಯಾಂಪ್ ಮಾಡ್ಕೊಂಡಿರ್ತಾನೆ. ಸೊ ನೋಡೋಣ ಬನ್ನಿ. ಸೊ ನೋಡಿ ಇಲ್ಲಿ ಬಂದ್ಬಿಟ್ಟು ಕ್ಯಾಂಪ್ ಮಾಡ್ಕೊಂಡಿದ್ದಾನೆ. ಸೊ ಆರಾಮಾಗಿ ಇವನಿಗೂ ಕಿಲ್ ಎತ್ಕೊಂಡೆ. ಸೊ ಟೋಟಲಿ ಬಂದ್ಬಿಟ್ಟು ನೈನ್ ಸ್ಕಿಲ್ಸ್ ಮಾಡಿಕೊಂಡೆ. ಸೊ ಆರಾಮಾಗಿ ಸಖತ್ತಾಗೈತೆ ಗುರು. ನೋಡಿ ಮತ್ತೊಂದು ಸರಿ ಸ್ಕಿಟ್ ಬೋರ್ಡ್ ಯೂಸ್ ಮಾಡ್ಕೊಂಬಿಟ್ಟು ಇನ್ನೂ ಒಬ್ಬ ಇದ್ದ. ಸೊ ನಾನು ಮೇಲ್ಗಡೆ ಬಂದ್ಬಿಟ್ಟು ಸೊ ನೋಡ್ತಾ ಇದ್ದೆ. ಸೊ ಎಲ್ಲಿದ್ದಾನಂತ ಸ್ಕೋಪ್ ಹಾಕೊಂಬಿಟ್ಟು ನಮ್ಮ ಟೀಮೇಟ್ಸು ಅಷ್ಟರೊಳಗೆ ಸೊ ಡಿನ್ನರ್ ಮಾಡ್ತವ್ರೆ. ಸೊ ನೋಡಿರಿ ಆರಾಮಾಗಿ ಡಿನ್ನರ್ ಮಾಡ್ದ. ಸೊ ಓಕೆ ನೋಡಿ four point one update features ಬಂದ್ಬಿಟ್ಟು ಈ ಥರ ಇದೆ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ನಾನು ಇನ್ನು ಏನೆಲ್ಲ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಬಗ್ಗೆ ಸೊ ವೀಡಿಯೋಸ್ ಮಾಡ್ತೀನಿ. ಫೋರ್ ಪಾಯಿಂಟ್ ಒನ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ ಕನ್ನಡ ಗೇಮರ್ಸ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡದವ್ರನ್ನ ಬೆಳೆಸಿ ನೋಡಿರಿ. ನಾನು ಸ್ಟಾರ್ಟಿಂಗ್ಗೆ ತೋರಿಸ್ತೀವಿ ಅಲ್ವಾ, ಸೊ ನಿಮಗೆ ಐಸ್ ಐಸ್ಲ್ಯಾಂಡ್ ಸೊ ಈ ಥರ ಯೂಸ್ ಮಾಡ್ಕೊಂಡು ಬರ್ಬೋದು ಅಂತ. ನೀವು ನಿಮ್ಮ ಟೀಮೇಟ್ಸ್ ಸೇರ್ಕೊಂಬಿಟ್ಟು ಆರಾಮಾಗಿ ಈ ಥರ ಸೊ ಐಸ್ಲ್ಯಾಂಡ್ ಮಾಡ್ಕೊಂಬಿಟ್ಟು ಆರಾಮಾಗಿ ಸೊ ಬರ್ಬೋದು ನೋಡಿರಿ. ಮೇಲ್ಗಡೆನೂ ಬರ್ಬೋದು. ಸೊ ನಾನು ಕೆಳಗಡೆ ಮಾಡಿದ್ದೀನಿ. ಓಕೆ ಗುರು, ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಸೊ ಈ ಥರ ಎಲ್ಲ ಫ್ಯೂಚರ್ಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ಇನ್ನೂ ಏನೆಲ್ಲ ಫ್ಯೂಚರ್ಸ್ ಇದ್ದಾವೆ, ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಬಗ್ಗೆ ಸೊ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care guys, love you, tata, bye bye.